ಮಾತನಾಡುವ ಸಂದರ್ಭದಲ್ಲಿ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ ಭವನದ ಬಗ್ಗೆ ಚರ್ಚೆ ಮಾಡೋದು ಆದರೆ ಯಾಕೆ ಯಾರು ಕೂಡ ಅದನ್ನ ಆಳವಾಗಿ ತಿಳಿಯಲಿಲ್ಲ ಅನ್ನೋದಕ್ಕೆ ನನಗೆ ತುಂಬಾ ನೋವಿದೆ ನಾನು ಆ ಭವನಕ್ಕೆ ಸಂಬಂಧಪಟ್ಟ ಹಾಗೆ ಪ್ರಸ್ತುತ ಜಿಲ್ಲಾ ಮಂತ್ರಿಗಳನ್ನಾಗ್ಲಿ ಪ್ರಸ್ತುತ ಜಿಲ್ಲಾಧಿಕಾರಿಗಳನ್ನಾಗ್ಲಿ ಪ್ರಸ್ತುತ ರಾಜ್ಯಾಧ್ಯಕ್ಷರನ್ನಾಗ್ಲಿ ಯಾವ ವಿಚಾರವನ್ನು ನಾನು ಚರ್ಚೆ ಮಾಡಿಲ್ಲ ಅದ್ರ ಜೊತೆ ನಿಮ್ಮ ಜೊತೆಯಲ್ಲಿ ಬಹಳ ಕ್ಲಿಯರ್ ಆಗಿ ಹೇಳಿದೆ ನಾನು ಎರಡು ಸಾವಿರದ ಎಂಟರಲ್ಲಿ ಅಧ್ಯಕ್ಷನಾಗಿದ್ದಂಥ ಸಂದರ್ಭದಲ್ಲಿ ಆವತ್ತು ಮಂಡ್ಯ ಜಿಲ್ಲಾ ಅಧಿಕಾರಿಗಳಾಗಿದ್ದಂಥವರು ಡಾಕ್ಟರ್ ಜಾಫರ್ ಅವರಿಗೆ ನಮ್ಮ ಮನವಿ ಕೊಟ್ಟಿದ್ದೇನೆ ಪಾಸಿಟಿವ್ ಆಗಿ ಸ್ಪಂದಿಸಿದ್ರು ಅದು ಜಾಗ ಉಡುಕು ಬನ್ನಿ ನಾನು ರೆಕಮೆಂಡ್ ಮಾಡ್ತೇನೆ ಅಂತಂದು ಹೇಳಿದ್ರು ಎರಡನೇದು ಆವತ್ತಿದ್ದಂಥವರು ರಾಜ್ಯಾಧ್ಯಕ್ಷರು ಡಾಕ್ಟರ್ ನಲ್ಲೂರ್ ಪ್ರಸಾದ್ ಅವರು ನಾನು ಅವ್ರ ಜೊತೆ ನಾನು ಕೂಡ ಆಯ್ಕೆ ವಿಧಿ ಮಂಡ್ಯದಿಂದ ಕೆಲಸ ಮಾಡ್ತಾ ಇದ್ದೆ ಅವ್ರಿಗೆ ಹೇಳಿದಾಗ ಆಯ್ತು ಹುಡುಕೊಬನ್ನಿ ನಾವು ಪರಿಷತ್ತಿನ ನಿಮಗೆ ಒಂದು ಐದಾರು ಲಕ್ಷ ರೂಪಾಯಿ ನಾವು ದುಡ್ಡು ಕೊಡ್ತೀವಿ ಅಂತ ಅವರು ಅಂದಿದ್ರು ಇನ್ನು ಸರ್ಕಾರದ ಮಟ್ಟದಲ್ಲಿ ಏನೋ ಮಾತಾಡ್ಕೊತಿದ್ರು ಅದು ನನಗೆ ಸಂಬಂಧಪಟ್ಟಿಲ್ಲ ಈ ಇಬ್ರು ಹಂತದಲ್ಲಿ ನಾನು ಏನು ಬೇಕು ಪ್ರಯತ್ನ ಮಾಡಿದ್ದೆ ಅದನ್ನ ನಿನ್ನೆ ನಿಮ್ಮ ಮುಂದೆ ಹೇಳಿದೆ ಮಾಡಿಡ್ಬೇಕು ಅನ್ನುವಂತ ಆಲೋಚನೆಯನ್ನು ಕೂಡ ಮಾಡಿದ್ವಿ ಆದರೆ ಸರಿಯಾಗಿ ಕಾಲ ಕೂಡ ಬರಲಿಲ್ಲ ಅಂತ ದಯವಿಟ್ಟು ನೆನಪಿಟ್ಕೊಂಡಿ ಸ್ನೇಹಿತರೆ ನನಗೀಗ ಅರವತ್ತೆಂಟು ವರ್ಷ ನನ್ನ ವರ್ಷಗಳ ಸಾರ್ವಜನಿಕ ಬದುಕಿನಲ್ಲಿ ಒಂದು ರೂಪಾಯಿ ಇನ್ನೊಬ್ಬರ ಹಣಕ್ಕೆ ಆಸೆ ಪಡ್ತೇನೆ ನನ್ನ ಹಣ ಖರ್ಚು ಮಾಡಿಕೊಂಡು ನಾನು ಕೆಲಸ ಮಾಡ್ತೇನೆ ಎಲ್ರಿಗೂ ಗೊತ್ತಿದೆ ಈ ರೀತಿ ನಿಸ್ಪೃಹಿತೆಯಿಂದ ಕೆಲಸ ಮಾಡಬೇಕಾಗ ಒಬ್ಬ ವ್ಯಕ್ತಿಗೆ ಮೇ ಬಿ ಅತ್ಯೇಕ ಯಾವುದೋ ಒಂದು ನೀವುಗಳು ಮಾಧ್ಯಮದ ಕೇಳಿರೋದು ನನಗೆ ಜೀವವಾಯಿ ನೋಡಿ ಒಳ್ಳೆ ಕೆಲಸ ಮಾಡ್ತಾ ಇದ್ದೀರಿ ಸರ್ ಬಾಣಿ ಅಂತ ಹೇಳಬೇಕು ಅದು ಬಿಟ್ಟು ಪತ್ರಿಕೆಯಲ್ಲಿ ಏನು ಅಟ್ರಾಕ್ಟಿವೇಟ್ ಕನ್ನಡ ಸಾಹಿತ್ಯ ಪರಿಷತ್ ಭವನ ಮಾರಾಟಕ್ಕಿದೆ ಎಲ್ಲರೂ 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 ಮುಂದಕ್ಕೆ ಹೋದ್ರೆ ಎಷ್ಟು ಪ್ರೀತಿಯಿಂದ ಬರ್ತಿದೀನಿ ಟೈಟ್ಲ್ ಬಂದಾಯ್ತು ಉಳಿದು ವಿಚಾರದ ಯಾರು ಓದೋದೇ ಇಲ್ಲ ಓ ಮಾರಾಟ ಹೋಗ್ಬಿಡೋದಂತ ಮುಂದೆ ಬಿಟ್ಟರು